ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿನದಿಂದ ನಾನು ಒಂದೆರಡು ಮೂರು ದಿನ ಆಯಿತು ವಿಡಿಯೋ ಮಾಡಿದ್ದೇ ಇಲ್ಲ, ವಿಡಿಯೋ ಮಾಡೋಕ್ಕೂ ಆಗಿದ್ದೇ ಇಲ್ಲ. ನಾನು ಟೇಲರಿಂಗ್ ಕೆಲಸ ಭಾಳ ಇತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವಿಡಿಯೋ ಮಾಡೋಣ ಅಂತ ಶುರು ಮಾಡ್ಕೊಂಡಿದ್ದೀನಿ. ಇವನ್ನೆಲ್ಲ ಮುಂದೆ ಇಟ್ಕೊಂಡಿದ್ದೀನಿ. ಯಾಕೆ ಇಟ್ಕೊಂಡಿದ್ದಾಳೆ ಅಂತ ಯೋಚನೆ ಮಾಡಬೇಡ್ರಿ. ಇದ್ರ ಎದಕ್ಕೆ ಇಟ್ಕೊಂಡಿದ್ದೀನಿ ಅಂದ್ರೆ, ಈಗ ತುಂಬಾ ಚಳಿ ವಾತಾವರಣ ಐತಿ, ಹಾಗೆ ಅಲ್ಲಲ್ಲಿ ಮಳೆನೂ ಆಗ್ತಾಯಿದೆ. ನಮ್ಮ ಕಡೆಯೂ ಸ್ವಲ್ಪ ಸ್ವಲ್ಪ ಮಳೆ ಆಗಾಕತ್ತೈತಿ. ಈ ಮಳೆ ಆಗಾಕತ್ತಿದ್ರಿಂದ ಮನೆಯೆಲ್ಲ ಒಂಥರ ಕಿಟಕಿನ ಬಾಗಿಲುಗಳನ್ನು ಮುಚ್ಚಿಬಿಟ್ಟಿರ್ತೀವಿ. ಬಾಗಿಲು ಒಂದು ಸ್ವಲ್ಪ ತೆಗಿತೀವಿ, ಆದರೆ ಕಿಟಕಿಗಳನ್ನು ಮಾತ್ರ ಓಪನ್ ಮಾಡ್ತಿಲ್ಲ, ನಾವು ಮುಚ್ಚಿಬಿಟ್ಟಿದ್ದೀವಿ. ಯಾಕಂದ್ರೆ ತುಂಬಾ ಚಳಿ ಆಗ್ತಿರುತ್ತೆ. ಹಾಗೆ ಮಳೆ ಬರೋ ಟೈಮಲ್ಲಿ ತಂದು ಮುಚ್ಚಿಬಿಟ್ಟಿರ್ತೀವಿ, ಮುಚ್ಚಿದಂಗೆ ಇರುತ್ತೆ. ಈ ರೀತಿ ಕಿಟಕಿಗಳು ಮುಚ್ಚಿದಾಗ ಮನೆಯಲ್ಲಿ ಏನಾಗುತ್ತೆ, ಒಂಥರ ಬ್ಯಾಡ್ ಸ್ಮೆಲ್ ಸ್ಟಾರ್ಟ್ ಆಗುತ್ತೆ. ರೂಮಲ್ಲಾಗಿರ್ಬೋದು, ಕಿಚನಲ್ಲಾಗಿರ್ಬೋದು, ಹಾಲಲ್ಲಾಗಿರ್ಬೋದು, ಒಟ್ಟು ಎಲ್ಲೇ ಆಗಲಿ ಸ್ವಲ್ಪ ಗಾಳಿ ಆಡ್ತಾ ಇತ್ತು ಅಂದರೆ ಅಲ್ಲಿ ಏನು ಯಾವುದೇ ರೀತಿಯಂಥ ಬ್ಯಾಡ್ ಸ್ಮೆಲ್ ಬರೋದೇ ಇಲ್ಲ. ಎಲ್ಲಿ ಗಾಳಿ ಆಡೋದಿಲ್ವೋ ಅಲ್ಲಿ ಬ್ಯಾಡ್ ಸ್ಮೆಲ್ ಬರುತ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಬ್ಯಾಡ್ ಸ್ಮೆಲ್ನ ನಾವು ಹೋಗ್ಲಾಡಿಸ್ಬೇಕಂದ್ರೆ ಒಂದು ಉಪಾಯ ಐತಿ, ಅದನ್ನು ನಿಮ್ಗೆ ಶೇರ್ ಮಾಡ್ಬೇಕಂತ ಈ ವಿಡಿಯೋ ಮಾಡಾಕತ್ತೀನಿ. ಬೇಸಿಗೆಗಾಲದಲ್ಲಿ ಎಲ್ಲ ಕಿಟಕಿಗಳನ್ನು ಓಪನ್ ಇಟ್ಟುಬಿಟ್ಟಿರ್ತೀವಿ, ಆವಾಗ ಯಾವುದೇ ರೀತಿ ಒಂದು ಸ್ಮೆಲ್ ಇರೋದಿಲ್ಲ. ಈ ಚಳಿಗಾಲದಲ್ಲಿ ಚಳಿ ಆಗುತ್ತಂತ ಕಿಟಕಿಗಳನ್ನು ಮುಚ್ಚಿಬಿಟ್ಟಿರ್ತೀವಿ. ನಾವು ಹಗಲತ್ತು ಎಷ್ಟೇ ಕಿಟಕಿಗಳನ್ನು ತೆಗೆದ್ರೂ ಮತ್ತೆ ಅದು ಅದೇ ರೀತಿಯಾಗಿ ಇರುತ್ತೆ. ನಾವು ಆ ಸ್ವೆಟ್ರ್ ಹಾಕೊಳ್ತೀವಲ್ಲ, ಆ ಸ್ವೆಟ್ರ್ ಕೂಡ ಸ್ಮೆಲ್ ಆಡೋಕೆ ಸ್ಟಾರ್ಟ್ ಆಗುತ್ತೆ. ಹಾಸಿಗೆಗಳು, ದಿಂಬುಗಳು, ಮತ್ತು ಇಲ್ಲೇನು ರೂಮ್ನಲ್ಲಿ ಏನಾದರೂ ಇಟ್ಟಿರ್ತೀವಲ್ಲ, ಸ್ಟೋರ್ ರೂಮ್ ಅಂತೇಳಿ ಆ ರೇಷನ್ ಏನಾದರೂ ಇಟ್ಟಿರ್ತೀವಲ್ಲ, ಅಲ್ಲಿ ಕೂಡ ಸ್ಮೆಲ್ ಆಗ್ತಾ ಇರುತ್ತೆ. ಅದಕ್ಕೆ ಈ ಎಲ್ಲ ಸ್ಮೆಲ್ಲಿಗೂ ಒಂದು ಸೊಲ್ಯೂಷನ್ ಏನಪ್ಪ ಅಂತಂದ್ರೆ ಇದು ಕಂಫರ್ಟು. ಈ ಕಂಫರ್ಟ್ ಬೇಕು ನಮ್ಗೆ, ಹಾಗೆ ವಾಟರ್ ಬೇಕು. ಈ ಒಂದು ಸ್ಪ್ರೇ ಬಾಟಲ್ ತೊಗೋಬೇಕು. ಈ ಸ್ಪ್ರೇ ಬಾಟಲ್ ಒಳಗೆ ನಾನೀಗ ಒಂದು ಅರ್ಧ ಬೂಚಿನಷ್ಟು ಕಂಫರ್ಟ್ನ ಹಾಕ್ತೀನಿ. ನೀವು ಕಂಫರ್ಟ್ ಆದರೂ ತೊಗೋಬೋದು, ಇಲ್ಲ ನಿಮ್ಮ ಕಂಫರ್ಟ್ ಇಲ್ಲ ಅಂದ್ರೆ ನೀವು ಯಾವುದೇ ರೀತಿ ಮನೆಯಲ್ಲಿ ಶಾಂಪುಗಳನ್ನು ಯೂಸ್ ಮಾಡ್ತೀರಲ್ವ, ಯಾವುದೇ ಆಗಿರ್ಬೋದು, ಎನಿ ಒನ್ ಶಾಂಪು ಆಗಿರ್ಬೋದು, ಯಾವುದೇ ಶಾಂಪು ತೊಗೊಳ್ಳಿ, ಅದನ್ನು ನೀವು ಒಂದು ಪ್ಯಾಕೆಟು ಇಲ್ಲ ಎರಡು ಪ್ಯಾಕೆಟನ್ನು ನೀವು ಹೊಡೆದು ಇದ್ರ ಇದೇನು ಸ್ಪ್ರೇ ಬಾಟಲಲ್ಲಿ ಹಾಕೋಬೇಕು. ನಮಗೀಗ ಕಂಫರ್ಟ್ ಐತಿ, ಕಂಫರ್ಟ್ ಹಾಕ್ತಾಯಿದ್ದೀನಿ. ಕಂಫರ್ಟ್ ಇಲ್ಲಾಂದರೆ ನಾನು ಕೂಡ ಶಾಂಪೂನೇ ಹಾಕ್ತೀನಿ. ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಇಷ್ಟು ಹಾಕ್ಕೊಂಡಿದ್ದೀನಿ ನಾನು ಕಂಫರ್ಟ್ನ. ಈಗ ಇದಕ್ಕೆ ಒಂದು ಅರ್ಧದ ಮೇಲೆ ಬರೋಷ್ಟು ಒಟ್ಟು ಇದ್ರ ತುಂಬಾ ಹಾಕ್ಕೊಳ್ಳಿ, ನಡಿತೈತಿ. ಈಗ ನೀರು ಹಾಕ್ತಾಯಿದ್ದೀನಿ.
ಇಷ್ಟು ನೀರು ಹಾಕ್ಕೊಂಡು ನಾನು. ಕಂಫರ್ಟು ಮತ್ತು ನೀರು ಎರಡನ್ನೂ ಮಿಕ್ಸ್ ಆಗೈತಿ. ಈಗ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ರೀತಿ ಈ ಥರ ಹಳ್ಳಾಡಿಸಿ, ಹಾಗೆ ಇನ್ನೊಂದು ಅದನ್ನು ನಾನು ಆಮೇಲೆ ಹೇಳ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ಇದೊಂದು ಬಾಟ್ಲ್ ತೊಗೊಂಡಿನಿ. ಈ ಬಾಟ್ಲು ಯಾಕೆ ತೊಗೊಂಡಿನಪ್ಪ ಅಂತಂದರೆ ಇಲ್ಲೊಂದು ಹೋಲ್ ಹಾಕ್ಕೊಂಡಿದ್ದೀನಿ ನಾನು, ಹೇಳ್ತೀನಿ ಇದನ್ನು ಯಾಕೆ ಹಾಕೋಬೇಕು ಅಂತ. ಒಂದು ನಿಮಿಷ, ಇದಕ್ಕೂ ನಾನು ಕಂಫರ್ಟ್ ಹಾಕ್ತೀನಿ. ಇದಕ್ಕೂ ಒಂದು ಸ್ವಲ್ಪ ಹಾಕ್ಕೊಳ್ರಿ. ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ನಾನು ಆಲ್ರೆಡಿ ಮನೇಲಿ ಮಾಡಿಟ್ಟಿದ್ದೆ ಇಂಥದ್ದು, ಖಾಲಿಯಾಗಿತ್ತು, ಅದಕ್ಕೋಸ್ಕರ ಮಾಡ್ದಂಗೂ ಆಗುತ್ತೆ, ನಿಮ್ಗೆ ತೋರಿಸ್ದಂಗೂ ಆಗುತ್ತಂತ ಈ ರೀತಿ ಮಾಡ್ತಾಯಿದ್ದೀನಿ. ಇದನ್ನು ಕ್ಯಾಪನ್ನು ಕ್ಲೋಸ್ ಮಾಡ್ಕೊಳ್ರಿ. ಇದನ್ನು ಸ್ವಲ್ಪ ಟೈಟಾಗಿ ಮುಚ್ಚಿ, ಯಾಕಂದ್ರೆ ನಾನಿಲ್ಲೊಂದು ಕೆಳಗಡೆ ಹೋಲ್ ಹಾಕಿದ್ದೀನಿ ಆಲ್ರೆಡಿ. ಇದು ಟೈಟಾಗಿ ಮುಚ್ಚಿರೋದ್ರಿಂದ ಅದು ಸೋರಂಗಿಲ್ಲ. ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ಇದು ಕೆಳಗಡೆ ಹನಿ ಹನಿಯಾಗಿ ನೀರು ಬರ್ತಾ ಇರುತ್ತೆ. ಈ ರೀತಿ ಯಾಕೆ ಮಾಡ್ಕೋಬೇಕು ಅಂತಂದ್ರೆ, ನಾವು ಬಾತ್ರೂಮ್ಗಳಲ್ಲಿ ಓಡೋನಿಲ್ ಏನಾದರೂ ತಂದು ಇಟ್ಟಿರ್ತೀವಿ, ಸ್ಮೆಲ್ ಆಗಬಾರ್ದು, ಒಂಥರ ಚೆನ್ನಾಗಿರೋ ಸ್ಮೆಲ್ ಬರಬೇಕು ಅಂತೇಳಿ ಓಡೋನಿಲ್ನ ಹಾಕಿರ್ತೀವಿ. ಹಂಗೆ ಹಾಕೋ ಬದಲು ಇದನ್ನೇನು ಮಾಡಬೇಕು, ಈ ಕೆಳಗಡೆ ಒಂದು ಸಣ್ಣದು ಸೂಜಿಯಿಂದ ಸಣ್ಣ ಹೋಲ್ ಹಾಕೋಬೇಕು ಅಷ್ಟೇ. ಆಮೇಲೆ ಇಲ್ಲಿ ಮಳೆ ಎಲ್ಲಾದರೂ ಮಳೆ ಇದ್ದರೆ ಅದಕ್ಕೆ ಹಾಕೋದಕ್ಕಂತ ಈ ರೀತಿ ದಾರನ ಕಟ್ಕೊಂಡಿದ್ದೀನಿ. ಈ ಕ್ಯಾಪನ್ನು ಸ್ವಲ್ಪ ಲೂಸ್ ಮಾಡಿಬಿಟ್ರೆ ಹನಿ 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 ಬೀಳುತ್ತೆ. ತೋರಿಸ್ತೀನಿ ನೋಡಿರಿ. ಈಗ ಟೈಟಾಗಿ ಮುಚ್ಚಿದ್ದೀನಿ, ಬೀಳಂಗಿಲ್ಲ. ನಾನು ಲೂಸ್ ಮಾಡಿದರೆ ಹನಿ ಹನಿ ಹನಿಯಾಗಿ ಬೀಳುತ್ತದು ನೋಡಿ. ಈಗ ಬೀಳ್ತಾ ಇದೆ ನೋಡಿ, ನಿಮ್ಗೆ ಗೊತ್ತಿರ್ಬೋದು. ಹನಿ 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 ಹನಿಯಾಗಿ ಬೀಳಕತ್ತೈತಿ. ಕ್ಯಾಪು ಲೂಸ್ ಮಾಡಿದ್ರೆ ಫುಲ್ ಜೋರಾಗಿ ಬೀಳುತ್ತೆ. ಈ ರೀತಿ ಕ್ಯಾಪು ಟೈಟ್ ಮಾಡಿದರೆ ಬೀಳಂಗಿಲ್ಲ. ಈಗ ಇದನ್ನ ಏನು ಮಾಡ್ಬೇಕಂತಂದ್ರೆ, ಈ ಬಾತ್ರೂಮ್ನಲ್ಲಿ ಐತಲ್ಲ, ಬಾತ್ರೂಮ್ನಲ್ಲಿ ಈ ರೀತಿ ಮಳೆಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಲೂಸ್ ಮಾಡ್ಬೇಕಾದ್ರೆ, ಯಾಕಂದರೆ ಹನಿ ಹನಿ ಮಾತ್ರ ಬೀಳ್ಬೇಕದು. ಹನಿ ಹನಿ ಹನಿಯಾಗಿ ಈ ರೀತಿ ಹನಿ ಹನಿ ಹನಿಯಾಗಿ ಬಿದ್ದರೆ ಆ ಸ್ಮೆಲ್, ಬಾತ್ರೂಮಿಂದ ಏನು ಸ್ಮೆಲ್ ಇರುತ್ತೆ ಅದು ಇರಂಗಿಲ್ಲ. ಈ ಕಂಫರ್ಟ್ ಸ್ಮೆಲ್ಲೇ ಬಾತ್ರೂಮ್ ತುಂಬಾ ಕಂಫರ್ಟ್ ಸ್ಮೆಲ್ಲೇ ಇರುತ್ತೆ, ಹಾಗಾಗಿ ಬ್ಯಾಡ್ ಸ್ಮೆಲ್ ಇರಂಗಿಲ್ಲ. ಇದನ್ನು ನೀವು ಬಾತ್ರೂಮ್ನಲ್ಲಿ ಅಷ್ಟೇ ಅಲ್ಲದೆ ಟಾಯ್ಲೆಟ್ ರೂಮ್ನಲ್ಲಿ ಕೂಡ ನೀವು ಹಾಕ್ಕೋಬೋದು. ಟಾಯ್ಲೆಟ್ ರೂಮ್ ಸಪ್ರೇಟ್ ಆಗಿತ್ತಂದ್ರೆ ಅಲ್ಲೊಂದು ಹಾಕ್ಕೋಬೋದು, ಬಾತ್ರೂಮ್ನಲ್ಲೊಂದು ಹಾಕ್ಕೋಬೋದು. ಈ ರೀತಿ ಮಳೆ ಬಡಿದು ನೇತಾಕ್ಬಿಟ್ಟು ಈ ಕ್ಯಾಪ್ನ ಲೂಸ್ ಮಾಡಿಬಿಟ್ಟು ಒಂದು ಹನಿ ಹನಿ ಹನಿಯಾಗಿ ಇಟ್ಕೊಳ್ರಿ. ಪೂರ್ತಿ ಲೂಸ್ ಮಾಡಿದರೆ ಎಲ್ಲದೂ ಜಲ್ದಿನೇ ಬೇಗ ಖಾಲಿಯಾಗಿ ಹೋಗುತ್ತೆ. ಒಂದು ಸ್ವಲ್ಪ ಹನಿ ಹನಿ ಥರ ಬೀಳೋ ಥರ ಈ ರೀತಿ ಮಾಡ್ಕೊಳ್ರಿ. ತುಂಬಾ ಸ್ಮೆಲ್ಲು ಅನುಕೂಲ ಐತಿದು.
ಬಾತ್ರೂಮ್ನಲ್ಲಿ ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಇರೋದಿಲ್ಲ. ಈ ಕಂಫರ್ಟ್ ಸ್ಮೆಲ್ಲೇ ಬಾತ್ರೂಮ್ ತುಂಬ ಇರುತ್ತೆ. ಹೀಗೆ ಮಾಡ್ಕೊಳ್ಳಿ. ಈ ಟಿಪ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಇದನ್ನು ಏನು ಮಾಡಿದ್ನೆ, ಈಗ ಈ ರೀತಿ ಮಾಡಿದ್ದೀವಲ್ಲ, ಈ ರೀತಿ ಈಗ ಎಲ್ಲೆಲ್ಲಿ ಬ್ಯಾಡ್ ಸ್ಮೆಲ್ ಇರುತ್ತೋ ಅಲ್ಲಲ್ಲಿ ಈ ರೀತಿ ಪ್ರೆಸ್ ಮಾಡಬೇಕು. ಈಗ ನಮ್ಮದು ಇದೆ, ನಮ್ಗೆ ನಾವು ಹಾಸ್ಕೊಳ್ಳೋ ಹಾಸಿಗೆ, ಬೆಡ್ ಮತ್ತು ಸ್ವೆಟ್ರು ಈ ರೀತಿ ಏನಿರ್ತಾವ ಇವಕ್ಕೆ ಈ ರೀತಿ ಈ ರೀತಿ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಪ್ರೆಸ್ ಮಾಡ್ತಾ ಬನ್ನಿ. ಬ್ಯಾಡ್ ಸ್ಮೆಲ್ ಇರಂಗಿಲ್ಲ, ಕಂಫರ್ಟ್ ಸ್ಮೆಲ್ಲೇ ಇರ್ತೈತಿ. ಹಿಡಿದು ಎಲ್ಲ ಸ್ಮೆಲ್ ಆಗಿಬಿಡುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಈ ಕಂಫರ್ಟ್ನ ಈ ರೀತಿ ಹಾಕಬೇಕು. ಅಂದ್ರೆ ನೋಡಿ, ಇಲ್ಲೆಲ್ಲ ಇಲ್ಲಿ ಬಿದ್ದಿದೆಯಲ್ಲ, ಇಲ್ಲೇ ಇಲ್ಲೇ ಈ ರೀತಿ ಮಾಡಿದ್ರೆ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಬ್ಯಾಡ್ ಸ್ಮೆಲ್ ಬರೋಂಗಿಲ್ಲ. ಈ ಕಿಟಕಿಗಳಿರುತ್ತಲ್ಲ, ಕಿಟಕಿಗಳಿಗೆ ಸ್ವೆಟ್ರ್ ಇಲ್ಲಿ ನೈಟ್ ಹಾಕ್ಕೊಂಡು ಮಾರ್ನಿಂಗ್ ಈ ರೀತಿ ಹಾಕಿರ್ತೀವಿ. ಈ ಸ್ವೆಟ್ರುಗಳಿಗೂ ಈ ರೀತಿ ಹಾಕಿದ್ರೆ ಯಾವುದೇ ರೀತಿ ಸ್ಮೆಲ್ ಆಗಲ್ಲ, ಘಮ್ಮನ್ನೋ ವಾತಾವರಣ ಇರುತ್ತೆ. ಮತ್ತು ಈ ಬೆಡ್ಡಿಗೂ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ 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 ಹೊಡಿತಾ ಬಂದ್ರೆ ಬೆಡ್ ಕೂಡ ಘಮ್ ಅಂತೇಳಿ ಇರುತ್ತೆ. ಈ ರೀತಿಯಾಗಿ ಹೊಡ್ಕೋಬೇಕು. ನಿಮ್ಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ. ನಾನು ನೋಡಿ ಇಲ್ಲೆಲ್ಲ ಹೊಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಗೋಡೆಗಳಿಗೆ. ಮತ್ತು ಇದು ನಮ್ಮದು ಇದೊಂದು ರೂಮು. ಇಲ್ಲೆಲ್ಲ ನಾವು ಸ್ವಲ್ಪ ಅಕ್ಕಿ, ಜೋಳ, ಈ ಥರ ಸಾಮಾನುಗಳನ್ನ ಸ್ಟೋರ್ ಮಾಡ್ಕೊಂಡಿವಿ. ಇಲ್ಲೂ ಕೂಡ ಈ ರೀತಿ ಸ್ಮೆಲ್ ಇರುತ್ತಲ್ಲ, ಈ ಚೀಲಗಳಿಗೆಲ್ಲ ಈ ರೀತಿ ಹಾಕಬೇಕು. ಈ ರೀತಿ ಚೀಲಕ್ಕೆ ಈ ರೀತಿ ಹೊಡೆದ್ರೆ ಬಟ್ಟೆಗಳನ್ನು ಇಟ್ಕೊಂಡಿದ್ದೀವಿ. ಈ ರೀತಿ ಚೀಲದಲ್ಲಿ ಎಲ್ಲದನ್ನು ನಾವು ಸ್ಟೋರ್ ಮಾಡಿಟ್ಟಿರ್ತೀವಿ. ಜೋಳ, ಅಕ್ಕಿ, ಮಂಡಾಳು ಮತ್ತು ಇನ್ನಿತರ ಯಾವುದಾದ್ರೂ ಸಣ್ಣ ಪುಟ್ಟ ವಸ್ತುಗಳು. ನಮ್ದು ಅಂಗಡೀಲಿ ಉಪ್ಪು ಮಾತ್ರ ಮಾರ್ತೀವಲ್ವ, ಅದು ಅಲ್ಲಿ ಇಟ್ಕೊಳಕ್ಕಾಗಲ್ಲ ಅಂತ ಸ್ವಲ್ಪ ಇಟ್ಕೊಂಡು ಇಲ್ಲಿ ಇಟ್ಕೊಂಡಿರ್ತೀವಿ. ಅದಕ್ಕೆ ಇಲ್ಲೆಲ್ಲ ಈ ಥರ ಚೀಲಕ್ಕೆ ಈ ರೀತಿ ಹೊಡೆದ್ರೆ ಯಾವುದೇ ರೀತಿ ಇಲ್ಲಿ ರೂಮ್ ಅನ್ನೋದು ಬ್ಯಾಡ್ ಸ್ಮೆಲ್ಲು ಬರೋಂಗಿಲ್ಲ. ಇಲ್ಲಿ ಒಣಗಿರೋ ಬಟ್ಟೆಗಳಿದಾವಲ್ಲ, ಒಣಗಿರೋ ಬಟ್ಟೆಗಳಿಗೂ ಒಂದು ಸ್ವಲ್ಪ ನೀವು ಇಲ್ಲಿ ಈ ರೀತಿ ಹಾಕಿದ್ರೆ ಇವೆಲ್ಲವೂ ಕೂಡ ಮಕ್ಕಳ ಸ್ಕೂಲ್ ಬಟ್ಟೆಗಳು. ಮತ್ತು ಇಲ್ಲಿ ಗೋಡೆಗಳಿಗೂ ನೀವು ಹೊಡ್ಕೋಬೋದು. ಇಲ್ಲಿ ಮ್ಯಾಟ್ಗಳು, ಒಗೆದಿದ್ದು ಮ್ಯಾಟ್ಗಳು ಮತ್ತು ಅಕ್ಕಿ ಪ್ಯಾಕೆಟ್ಗಳು, ಖಾಲಿ ಇದ್ದಿದ್ದು ಚೀಲಗಳು ಎಲ್ಲ ಇಟ್ಕೊಂಡಿದ್ದೀವಿ. ಇಲ್ಲಿ ಕೂಡ ಹೊಡಿತಾ ಇದ್ದೀನಿ ಕಿಟಕಿಗಳಿಗೆ, ಇಲ್ಲೆಲ್ಲ ಗೋಡೆಗಳಿಗೆ. ಈ ರೀತಿ ನೀವು ಹೊಡೆದ್ರೆ ಯಾವುದೇ ರೀತಿ ಸ್ಮೆಲ್ ಇರಲ್ಲ. ಈಗ ನೋಡಿರಿ, ಮನೆಯೆಲ್ಲ ಘಮ್ ಅಂತೇಳಿ ಕಂಫರ್ಟ್ ಸ್ಮೆಲ್ಲೇ ಬರ್ತಾ ಇದೆ. ಈ ಕಡೆ ರೂಮ್ನಲ್ಲಿ ಹೋದರೂ ಅಷ್ಟೇ, ಈ ರೂಮ್ನಲ್ಲಿ ಹೋದರೂ ಅಷ್ಟೇ. ಈ ರೂಮ್ನಲ್ಲಿ ಬಂದರೆ ಸಾಕು, ಕಂಫರ್ಟ್ ಸ್ಮೆಲ್ಲೇ ಬರ್ತಾ ಇರುತ್ತೆ.